ಹಾಯ್ ಹಲೋ ಸ್ನೇಹಿತರೆ, welcome back to my channel. ಬನ್ನಿ ಸ್ನೇಹಿತರೆ, ಎಷ್ಟು ಸೂಪರ್ ಆಗಿರೋಂಥ ಇವತ್ತು ನಾನು ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಒಲೆ ಮೇಲೆ ಮಾಡ್ತಾರೋ ತುಂಬಾ ಟೇಸ್ಟಿಕರವಾದ ಈ ಮೆಣಸಿನ್ಕಾಯಿ ಪಲ್ಯ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ತುಂಬಾ ಸೂಪರಾಗಿರುತ್ತೆ ಮತ್ತು ಅದು ಹಾಗೆ ಎರಡು ದಿವಸ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡ್ತೀರಂತ ನೋಡೋಣ. ಈಗ ನೋಡಿ ಸ್ನೇಹಿತರೆ, ನಾನು ಈ ಕಡೆ ಉದ್ದಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಅಂದರೆ ಮಧ್ಯಭಾಗದಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು ಅಷ್ಟೇ ನೋಡಿ. ಹಾಗೆ ಈ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಎಣ್ಣೆ ಒಳಗಡೆ ಹುರ್ಕೋಬೇಕು ಮೆಣಸಿನ್ಕಾಯಿ. ಸ್ವಲ್ಪ ಅದು ಚೆನ್ನಾಗಿ ಮೆತ್ತಗೂ ಕೂಡ ಬೀಳುತ್ತೆ. ಈಗ ನೋಡ್ಬೋದು, ನಾನು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ, ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಅದು ಮೆಣಸಿನ್ಕಾಯಿ ತೆಗಿಬೇಕು ಒಂದು ಪ್ಲೇಟ್ ಒಳಗಡೆ. ಮತ್ತೆ ಅದೇ ಬಾಣಲಿ ಒಳಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಸಿ ಆಗೋದಕ್ಕೆ ಬಿಟ್ಬಿಡಬೇಕು. ಅದರೊಳಗಡೆ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಏನು ಸಿಂಪಲಾಗಿ ಮಾಡ್ಕೋಬೋದು ಬೇಗನೆ, ಯಾವುದೇ ತರಕಾರಿ ಇಲ್ಲ ಅಂದರೆ ಈ ಮೆಣಸಿನ್ಕಾಯಿ ಪಲ್ಯ ಮಾಡಿಕೊಂಡು ರುಚಿ ನೋಡೋರಿ ನೀವು ಕೂಡ. ನಾನು ಸುಲಿದಿಟ್ಕೊಂಡ್ರೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಚೆನ್ನಾಗಿ ಜಾಸ್ತಿನೇ ಹಾಕೋಬೇಕು. ಬೆಳ್ಳುಳ್ಳಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾಗಿದೆ ಅಲ್ವಾ. ಈಗ ನಾನು ಅದರೊಳಗಡೆ ಏನೆಲ್ಲ ಹಾಕ್ಕೊಳ್ತೀನಂತ ತೋರಿಸ್ತಾ ಇದ್ದೀನಿ ಬನ್ನಿ. ಸ್ವಲ್ಪ ಒಲೆ ಜಾಸ್ತಿ ಉರಿತಾ ಇದೆಯಲ್ಲ, ಅದಕ್ಕೋಸ್ಕರ ಕೈನೂ ಕೂಡ ಬಿಸಿ ಅಂಟ್ತಾ ಇದೆ. ಈಗ ಅದರೊಳಗಡೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ ಚೆನ್ನಾಗಿ. ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಹಾಗೆ ಇದರೊಳಗಡೆ ನಾನು ಹುರಿದಿಟ್ಕೊಂಡ್ರೆ ಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಡಿ. ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಮತ್ತೊಂದು ಸ್ವಲ್ಪ ಚೆನ್ನಾಗಿ ಅದರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಒಲೆ ಮೇಲೆ ಮಾಡಿರೋ ಟೇಸ್ಟ್ ಬೇರೆಯೇ ಇರುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ರೊಟ್ಟಿ ಚಪಾತಿಗೆ ಹಚ್ಕೊಂಡು ತಿಂದರೆ ತುಂಬಾ ಸೂಪರಾಗಿರುತ್ತೆ. ಹಾಗೆ ಇದು Uttar Karnataka special recipe. ಯಾವಾಗದೇ ಹಬ್ಬಕ್ಕೂ ಹೋಳಿಗೆ ಮಾಡಿರ್ತಾರಲ್ವ ಸ್ನೇಹಿತರೆ, ಆವಾಗ ಇದು ಮೆಣಸಿನ್ಕಾಯಿ ಪಲ್ಯ ಮಾಡೇ ಮಾಡ್ತೀವಿ ನಾವು. ನೀವು ಕೂಡ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೂಪರಾಗಿ ಮೆಣಸಿನ್ಕಾಯಿ ಪಲ್ಯ ಮಾಡಿಕೊಂಡು ರುಚಿ ನೋಡ್ಬೋದು. ಈಗ ನೋಡಿ, ನಾನು ಚೆನ್ನಾಗಿ ಅದು ಎಣ್ಣೆ ಒಳಗಡೆ ಮಿಕ್ಸ್ ಮಾಡಿಕೊಂಡು ಹುರ್ಕೊಂಡಾಯ್ತಲ್ವ ಸ್ವಲ್ಪ ಹೊತ್ತು. ಈಗ ಇದರೊಳಗಡೆ ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹುಣಸೆಹಣ್ಣಿನ ರಸ ನೆನೆ ಹಾಕ್ಕೊಂಡಿದ್ದೀನಿ ನಾನು. ಅದು ಚೆನ್ನಾಗಿ ಜಾನಿ ಹಾಕ್ಕೋಬೇಕು. ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಳ್ಳಿ. ಅದು ಹುಣಸೆಹಣ್ಣಿನ ರಸ ಚೆನ್ನಾಗಿ ಮೆಣಸಿನ್ಕಾಯಿ ಒಳಗಡೆ ಎಲ್ಲ ಹಿರ್ಕೋಬೇಕು, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ನೋಡಿ, ನಾನು ಸ್ವಲ್ಪ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದೇ ಬೌಲಲ್ಲಿ ಹುಣಸೆಹಣ್ಣಿನ ಬೌಲಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಹಿಂಡ್ಕೊಂಡಿರೋದು. ನೀವು ಬೇಕಂದರೆ ಸ್ವಲ್ಪ ಗ್ರೇವಿ ಥರ ಬೇಕಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೇಕು. ಇಲ್ಲ ಬೇಡ ಸ್ವಲ್ಪ ಮೀಡಿಯಮಾಗಿ ಇರಲ್ಲ ಅಂದರೆ ಮೀಡಿಯಮಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ. ನೀರು ಕೂಡ ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಮೆಣಸಿನ್ಕಾಯಿ ಆಲ್ರೆಡಿ ನಾವು ಹುರಿದಿಟ್ಕೊಂಡಿದ್ದೀವಲ್ವ, ಅದೇನು ಕುದಿಯೋಕ್ಕೆ ಜಾಸ್ತಿ ಹೊತ್ತು ತೊಗೊಳ್ಳೋದಿಲ್ಲ.
ಈಗ ಓನ್ಲಿ ಅದು ಮೆಣಸಿನ್ಕಾಯಿ ಚೆನ್ನಾಗಿ ಎಲ್ಲ ಹುಣಸೆಹಣ್ಣಿನ ರಸ ಹೀರ್ಕೊಳ್ಳೋವರೆಗೂ ನಾನು ಕುದಿಸ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಕರವಾದ ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಸ್ನೇಹಿತರೆ. ಇದು ಒಂಥರ ನಮ್ಮ ಅಜ್ಜಿ ಕಾಲದಿಂದ ತುಂಬಾ ಚೆನ್ನಾಗಿ ಟೇಸ್ಟಿಯಾದ ಇದು ಹಸಿಮೆಣ್ಸಿನ್ಕಾಯಿ ಪಲ್ಯ ಮಾಡ್ತಾರೆ, ತುಂಬಾ ಸೂಪರಾಗಿರುತ್ತೆ. ಈಗ ನೋಡಿ, ನಾನು ಮೇಲಿಂದ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಲರ್ ಕಲರ್ ಬರಬೇಕಂತ. ನೀವು ಬೇಕಾದರೆ ಹಾಕೊಳ್ಳಿಲ್ದ್ರಿಲ್ಲ. ಈಗ ನೋಡಿ, ನಾನು ಶೇಂಗಾ ಪುಡಿ ಹಾಕ್ಕೊಳ್ತಾ ಇರೋದು, ಕುಟ್ಟಿರೋ ಶೇಂಗಾ ಪುಡಿ. ಹಾಗೆ ಒಂದು ಚಮಚದಷ್ಟು ಶೇಂಗಾ ಪುಡಿ ತೊಗೊಂಡಿದ್ದೀನಿ, ದೊಡ್ಡ ಚಮಚದಷ್ಟು. ಹಾಗೆ ದೊಡ್ಡ ಚಮಚದಷ್ಟು ಒಂದು ಗುರ್ರಾಳ ಪುಡಿ. ಈ ಎರಡೂ ಕೂಡ ಹಾಕೊಳ್ಳೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ಮೆಣಸಿನ್ಕಾಯಿ ಪಲ್ಯಕ್ಕೆ ಬೇಕಪ್ಪ ಏನಂದರೆ ಮೆಣಸಿನ್ಕಾಯಿ ಪಲ್ಯಕ್ಕೆ ಗುರ್ರಾಳ ಪುಡಿ ಮತ್ತು ಶೇಂಗಾ ಪುಡಿ ಇದ್ದರೆ ಒಂಥರ ಚೆನ್ನಾಗಿ ಟೇಸ್ಟಿಯಾದ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿ, ಹಸಿ ಮೆಣಸಿನ್ಕಾಯಿ ಪಲ್ಯ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸೂಪರಾಗಿ ಹಸಿ ಮೆಣಸಿನ್ಕಾಯಿ ಪಲ್ಯ ಕಾಣಿಸ್ತಾ ಇದೆ ಒಲೆ ಮೇಲೆ ಮಾಡಿರೋದು. ಮೆಣಸಿನ್ಕಾಯಿ ನೀವು ಖಾರ ಇರೋದು ಬೇಕಂದರೆ ಖಾರ ಇರೋ ಮೆಣಸಿನ್ಕಾಯಿ ತೊಗೊಳ್ಳಿ, ಸ್ವಲ್ಪ ಮೀಡಿಯಮ್ ಆಗಿರೋ ಖಾರ ಬೇಕಂದ್ರೆ ಮೀಡಿಯಮ್ ಆಗಿರೋ ಖಾರ ತೊಗೋಬೋದು. ನಂತರ ಚೆನ್ನಾಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ ತಿನ್ನೋದಕ್ಕೆ ಮೆಣಸಿನ್ಕಾಯಿ ಪಲ್ಯ. ಬಿಸಿ ಬಿಸಿ ರೊಟ್ಟಿ ಮೆಣಸಿನ್ಕಾಯಿ ಪಲ್ಯ ಸೂಪರ್ ಕಾಂಬಿನೇಷನ್. ನೀವು ಕೂಡ ಮಾಡಿಕೊಂಡು ಟ್ರೈ ಮಾಡಿ ಸ್ನೇಹಿತರೆ. ಈಗ ನೋಡ್ಬೋದು, ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡಾಯ್ತು ಶೇಂಗಾ ಪುಡಿ. ಸೂಪರಾಗಿ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಯ್ತಲ್ವಾ ಸ್ನೇಹಿತರೆ. ಬನ್ನಿ ಒಂದು ಬೌಲಲ್ಲಿ ಸರ್ವ್ ಮಾಡ್ತೀನಿ. ತುಂಬಾ ಸೂಪರಾಗಿರೋ ಮೆಣಸಿನ್ಕಾಯಿ ಪಲ್ಯ ನೀವು ಕೂಡ ಟ್ರೈ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಯಾವ ರೀತಿ ಅನಿಸುತ್ತ ನನಗೆ ಕಮೆಂಟ್ಸ್ನಲ್ಲಿ ಹೇಳಿ ಸ್ನೇಹಿತರೆ. ಈ ಮೆಣಸಿನ್ಕಾಯಿ ಪಲ್ಯ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿಕೊಂಡು ನೋಡಿ. ತುಂಬಾ ರುಚಿಕರವಾದ ಈ ಮೆಣಸಿನ್ಕಾಯಿ ಪಲ್ಯ ಯಾವ ರೀತಿ ಅನಿಸ್ತಂತೆ ನನಗೆ ಕಮೆಂಟ್ಸ್ನಲ್ಲಿ ಹೇಳಿ.